ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮೆಲ್ಲರ ಪ್ರೀತಿಯ Ishta. Welcome back to Ishta creation. ಇವತ್ತಿನ ವಿಡಿಯೋ ಯಾವುದ್ರದ್ದು ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ ತಮ್ಲೈನ ನೋಡಿ ಕೂಡ. ಸೊ ಇದು ಬಂದ್ಬಿಟ್ಟು ಕ್ರಿಸ್ಟಲ್ ಬೀಡ್ಸಿಂದ ಇರುವಂಥ ಡಿಸೈನ್ಸ್ನೇ ತೋರಿಸ್ತಾ ಇದ್ದೀನಿ ಇವತ್ತು. ಆಲ್ಮೋಸ್ಟು ತುಂಬ ಜನ ಇವಾಗ ಟ್ರೆಂಡಿಂಗಲ್ಲಿ ಓಡ್ತಾ ಇರುವಂಥದ್ದು ಈ ರೀತಿಯಾದ ನೆಕ್ಲೆಸ್ಗಳನ್ನ ತೋರಿಸಿ ಅಂತ ಕೇಳ್ತಾ ಇದ್ರಿ. ಸೊ ಲಾಂಗ್ ನೆಕ್ಲೆಸ್ಗಳನ್ನ ತೋರಿಸ್ತಾ ಇದ್ದೀನಿ. ಇದನ್ನ ನೋಡ್ತಾ ಇರ್ಬೋದು, ಇವಾಗ ತುಂಬ ಟ್ರೆಂಡಿಂಗಲ್ಲಿ ಓಡ್ತಾ ಇರುವಂತಹ ಡಿಸೈನ್ ಇದು. ಸೊ ಇವಾಗ ತುಂಬ ಜನ ಸೈಡ್ ಪೆಂಡೆಂಟ್ಸ್ಗಳನ್ನ ಹಾಕ್ಕೊತಾ ಇದ್ದಾರೆ. ಅದರಲ್ಲೂ ಎಲಿಫೆಂಟ್ ಅಂದರೆ ಆನೆ ಪೆಂಡೆಂಟ್ಸ್ಗಳನ್ನ ಹಾಕ್ಕೊತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು ಹದಿನೆಂಟು ಗ್ರಾಮ್ ಇದೆ ಇದು. ಸೊ ಫಿನಿಶಿಂಗ್ ಎಷ್ಟು ನೀಟಾಗಿ ಬಂದಿದೆ ಅಂತ ಅಂದರೆ ಆನೆದು ಅದ್ರ ಮೇಲೆ ಕೊಟ್ಟಿರುವಂಥ ಡಿಸೈನ್ಸ್ ಎಲ್ಲ ನೋಡ್ತಾ ಇದ್ದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಕ್ರಿಸ್ಟಲ್ ಬೀಡ್ಸು ಎಷ್ಟು ಎಳೆ ಇದೆ ಅಂತ ಎಣ್ಸೋದಕ್ಕೆ ಆಗಲ್ಲ. ಒಂದೊಂದು ಟೋಟಲ್ ಫೈವ್ ಎಳೆ ಇದೆಯಲ್ವ, ಒಂದೊಂದು ಎಳೆ ಒಳಗಡೆನೆ ಮೂರು ಮೂರು ಹಾಕಿದ್ದಾರೆ, ಅಷ್ಟು ಇದೆ. ಇವಾಗ ತುಂಬ ಟ್ರೆಂಡಿಂಗಲ್ಲಿ ಓಡ್ತಾ ಇರೋದ್ರಿಂದ ಇದೊಂದು ಡಿಸೈನು ನಿಮಗೆ ಹದಿನೆಂಟು ಗ್ರಾಮ್ ಆಗುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಇದರಲ್ಲೇನೆ ನಿಮಗೆ ಗ್ರೀನು ತೋರಿಸ್ತೀನಿ, ಲಾಸ್ಟ್ ಟೈಮ್ ತೋರಿಸಿರುವಂಥದ್ದು. ಇದು ಬೇರೆ ಥರ ಬೀಡ್ಸ್ ಇದೆ, ಸ್ವಲ್ಪ ದೊಡ್ಡದಾಗಿದೆ. ಸೊ ನೋಡಿ, ಇದು ಲಾಸ್ಟ್ ಟೈಮ್ ತೋರಿಸಿದಂಥದ್ದು. ಸೊ ಇದರಲ್ಲಿ ಏನಪ್ಪ ಡಿಸೈನು ಅಂತ ಅಂದರೆ ಸಿಕ್ಸ್ ಗ್ರಾಮ್ ಇದೆ. ಸೈಡ್ ಪೆಂಡೆಂಟ್ ಬಂದುಬಿಟ್ಟು ಸಿಕ್ಸ್ ಗ್ರಾಮ್ ಇದೆ. ಇದು ನಾಲ್ಕು ಎಳೆ ಇದೆ. ಇದರಲ್ಲಿ ಬೀಡ್ಸ್ ಬಂದುಬಿಟ್ಟು ಸ್ವಲ್ಪ ದೊಡ್ಡದಾಗಿ ಕಾಣಿಸುತ್ತೆ, ದೊಡ್ಡದಾಗಿರುವಂತಹ ಬೀಡ್ಸು. ಕ್ರಿಸ್ಟಲ್ ಬೀಡ್ಸೇ ಬೇಕು ಅಂತ ಅಂದರೆ ನೀವು ಕ್ರಿಸ್ಟಲ್ ಬೀಡ್ಸನ್ನು ಹಾಕೋಬೋದು. ಸೊ ನಾನು ನಿಮ್ಗೆ ತೋರಿಸ್ತೀನಿ ನೋಡಿ ಕ್ರಿಸ್ಟಲ್ ಬೀಡ್ಸೆಲ್ಲ ಹೆಂಗೆ ಕಾಣಿಸುತ್ತೆ ಅಂತ. ಈ ರೀತಿ ಕಾಣಿಸುತ್ತೆ. ಸೊ ಈ ರೀತಿ ಕಾಣಿಸ್ಬೇಕು ಅಂದರೆ ನೀವು ಮಾಡಿ ಆ ರೀತಿ ಬೇಕು ಅಂದ್ರೂ ಮಾಡಿಸ್ಕೋಬೋದು, ಈ ರೀತಿ ಬೇಕು ಅಂದ್ರೂ ಮಾಡಿಸ್ಕೋಬೋದು. ಸೊ ಇದು ಸಿಕ್ಸ್ ಗ್ರಾಮಿಗೆಲ್ಲ ನಿಮಗೆ ಸಿಕ್ಬಿಡುತ್ತೆ ಈ ಡಿಸೈನು. ನೆಕ್ಸ್ಟ್ ಬಂದುಬಿಟ್ಟು ವಿತ್ ಪೆಂಡೆಂಟ್ ಇರುವಂಥದ್ದನ್ನ ತೋರಿಸ್ತೀನಿ. ಇದು ಕ್ರಿಸ್ಟಲ್ ಬೀಡ್ಸನ್ನೇ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ನಾಲ್ಕು ಎಳೆ ಇದೆ. ಸೊ ಇದು ಪೆಂಡೆಂಟ್ ಸೇರಿಸಿ ನಿಮಗೆ ಬೇಕಾಗುತ್ತೆ ಹದಿನೆಂಟು ಗ್ರಾಮ್ ಬೇಕಾಗುತ್ತೆ. ಯಾಕಂದರೆ ಪೆಂಡೆಂಟ್ಗೆ ನಿಮ್ಗೆ ಹತ್ತರಿಂದ ಹದಿನೈದು ಗ್ರಾಮ್ ಬೇಕಾಗುತ್ತೆ. ಕೆಳ ಅಲ್ಲಿ ಮತ್ತು ಡಿಸೈನ್ ಇದಾವಲ್ಲ ಲಕ್ಷ್ಮಿ ಡಿಸೈನ್, ಅದಕ್ಕೂ ಸೇರಿಸಿ ನಿಮಗೆ ಹತ್ತು ಹದಿನೈದು ಗ್ರಾಮ್ ಅಂತೂ ಬೇಕೇ ಬೇಕು, ಅದಕ್ಕಿಂತ ಕಡಿಮೆ ಅಂತೂ ಮಾಡಿಸ್ಕೊಳ್ಳೋದಕ್ಕೆ ಆಗೋದೇ ಇಲ್ಲ. ಈ ರೀತಿ ಕಲರಲ್ಲಿ ಮಾಡಿಸ್ಕೊಂಡ್ರೆ ನಿಮಗೆ ಎಲ್ಲದಕ್ಕೂ ಸೂಟ್ ಆಗುತ್ತೆ. ಪೆಂಡೆಂಟ್ ಇಷ್ಟಪಡೋರು ಬೇಕಾದರೆ ಪೆಂಡೆಂಟ್ನ ಕೊಡಿಸ್ಕೊಂಡು ಈ ರೀತಿ ಮಾಡಿಸ್ಕೋಬೋದು. ಸೊ ತುಂಬ ಟ್ರೆಂಡಿಂಗಲ್ಲಿ ಓಡ್ತಾ ಇರೋದ್ರಿಂದ ನಾನು ನಿಮಗೆ ಕ್ರಿಸ್ಟಲ್ ಬೀಡ್ಸಿಂದ ತೋರಿಸ್ತಾ ಇದ್ದೀನಿ. ಸೊ ಇದೊಂದಾದಮೇಲೆ ಇದರಲ್ಲೇನೆ ನಿಮಗೆ ಮೆರೂನ್ ಕಲರ್ ಸ್ಟೋ ಕ್ರಿಸ್ಟಲ್ ಬೀಡ್ಸಲ್ಲಿ ಪೆಂಡೆಂಟ್ ಇದ್ದರೆ ಹೆಂಗಿರುತ್ತೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಸೊ ಇದು ಓಲೆನೂ ಸೇರಿ ಇಪ್ಪತ್ತು ಗ್ರಾಮ್ ಇರುವಂಥದ್ದು. ಸೊ ಪೆಂಡೆಂಟು ಓಲೆ ಎರಡು ಸೇರಿ ಇಪ್ಪತ್ತು ಗ್ರಾಮ್ ಇದೆ. ನೀವು ನೋಡ್ತಾ ಇರ್ಬೋದು ಕ್ರಿಸ್ಟಲ್ ಬೀಡ್ಸಲ್ಲೇ ಮಾಡಿರುವಂಥದ್ದು. ಇದು ಪೆಂಡೆಂಟು ಬಂದ್ಬಿಟ್ಟು ತುಂಬ ಅಗಲ ಬಂದಿದೆ. ಸೊ ಇವಾಗ ಕ್ರಿಸ್ಟಲ್ ಬೀಡ್ಸು ತುಂಬ ಓಡ್ತಾ ಇರೋದ್ರಿಂದ ನೀವು ಬೇಕಾದರೆ ಈ ರೀತಿ ಮಾಡಿಸ್ಕೋಬೋದು. ನೀವೇನು ಅಬ್ಸರ್ವ್ ಮಾಡಿ ನೋಡ್ತಾ ಇರ್ಬೋದು, ಪೆಂಡೆಂಟ್ನ ಬೇಕಾದರೆ ಕ್ರಿಸ್ಟಲ್ ಬೀಡ್ಸ್ನ ಚೇಂಜ್ ಮಾಡ್ಕೋಬೋದು ನೀವು. ಲಾಕ್ ಸಿಸ್ಟಮ್ ಇದೆ. ಸೊ ಅದೊಂದನ್ನೇ ಹಾಕೋಬೇಕು ಅಂತ ಇಲ್ಲ, ಯಾವ ಕಲರ್ ಬೇಕಾದರೂ ನೀವು ಹಾಕೋಬೋದು. ನೆಕ್ಸ್ಟ್ ಬಂದುಬಿಟ್ಟು ವೈಟ್ ಬೀಡ್ಸಲ್ಲಿ ಇರುವಂಥದ್ದು ಕ್ರಿಸ್ಟಲ್ ಬೀಡ್ಸ್, ಇದು ಸಣ್ಣ ಸಣ್ಣ ಮಣ್ಣಿನಲ್ಲಿ. ಸೊ ನೋಡ್ತಾ ಇರ್ಬೋದು, ಇದು ಪೆಂಡೆಂಟು ನೀವು ನೋಡಿರ್ತೀರ ಈ ರೀತಿ. ಸೊ ನಿಮಗೆ ಇಷ್ಟ ಆಯಿತು ಅಂದರೆ ಈ ರೀತಿಯೂ ಕೂಡ ನೀವು ಮಾಡಿಸ್ಕೋಬೋದು. ಈ ರೀತಿ ಮಾಡಿಸ್ಕೊಂಡ್ರೆ ನೀವು ನಾರ್ಮಲಾಗಿ ಚೂಡಿದಾರ್ಗೂ ಕೂಡ ನೀವು ಹಾಕೋಬೋದು. ಸಿಂಪಲ್ಲಾಗಿ ಯಾವುದಾದ್ರೂ ಫಂಕ್ಷನ್ಗೆ ಹೋದರೆ ಈ ರೀತಿ ಹಾಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ, ಈ ರೀತಿ ಸಿಂಪಲಾಗಿ ಮಾಡಿಸ್ಕೊಂಡ್ರೆ. ಸೊ ಇದು ಪೆಂಡೆಂಟು ತುಂಬ ವೆಯ್ಟ್ ಬರುತ್ತೆ. ಸೊ ಎಲ್ಲ ಟೋಟಲ್ ಸೇರಿ ಒಂದು ಹದಿನೈದು ಗ್ರಾಮಲ್ಲಿ ನಿಮಗೆ ಮಾಡಿಕೊಡ್ತಾರೆ. ಪೆನ್ ಬರೀ ಪೆಂಡೆಂಟೇ ಸಾಕು, ಮಣಿಗಳಿದಾವಲ್ಲ ಮಧ್ಯದಲ್ಲಿ ಅವು ಬೇಡ ಅಂತ ಅಂದರೆ ನಿಮಗೆ ಒಂದು ಹತ್ತು ಗ್ರಾಮ್ ಆದರೂ ಬೇಕಾಗುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಇದು ಏಳು ಗ್ರಾಮ್ ಇದೆ. ಸೊ ಏಳು ಗ್ರಾಮ್ ಏನಕ್ಕಿದೆ ಅಂತ ಅಂದರೆ ಕೆಳಗಡೆ ಮಣಿಗಳು ನೋಡ್ತಾ ಇದ್ದೀರಲ್ಲ, ಆ ಮಣಿಗಳನ್ನು ನಿಮಗೆ ವೆಯ್ಟ್ ಬಂದಿರೋದು. ಸೊ ಇದು ಕ್ರಿಸ್ಟಲ್ ಬೀಡ್ಸು ಮತ್ತು ಮಣಿಗಳನ್ನ ಸೇರಿಸಿ ಮಾಡಿರುವಂಥದ್ದು, ಡಿಫ್ರೆಂಟಾಗಿದೆ ಕಲರು. ಸೊ ಲಾಸ್ಟ್ ಟೈಮ್ ತೋರಿಸ್ತಾ ಇರುವ ಒಂದು ಪೆಂಡೆಂಟ್ ಇರುವಂಥದ್ದು ಆ ರೀತಿ ಇರುವಂಥದ್ದು ಸಿಂಪಲ್ಲಾಗಿದೆ, ಲೈಕ್ ಸರ ಥರ ಇದೆ. ಎಲ್ಲ ಡ್ರೆಸ್ಗೂ ಹಾಕೋಬೋದು, ಸ್ಯಾರಿಗೂ ಕೂಡ ವೇರ್ ಮಾಡ್ಬೋದು. ಏಳು ಏಳರಿಂದ ಏಳುವರೆ ಗ್ರಾಮ್ ಬೇಕಾಗುತ್ತೆ ಇಷ್ಟು ಸಿಂಪಲಾಗಿ ಮಾಡಿಸ್ಕೊಳ್ಳೋದಕ್ಕೆ. ತುಂಬ ಜನ ಸಿಂಪಲಾಗಿರೋದನ್ನ ಇಷ್ಟಪಡ್ತಾರೆ, ತುಂಬ ಜನ ಗ್ರ್ಯಾಂಡಾಗಿ ಇಷ್ಟಪಡ್ತಾರೆ. ಸೊ ನಿಮ್ಗೆ ಏನಾದ್ರು ಸಿಂಪಲಾಗಿ ಬೇಕು ಅಂತ ಅಂದರೆ ಈ ರೀತಿ ಮಾಡಿಸ್ಕೋಬೋದು. ನೆಕ್ಸ್ಟ್ ಬಂದುಬಿಟ್ಟು ಇದೇ ಕ್ರಿಸ್ಟಲ್ ಬೀಡ್ಸು ಸ್ವಲ್ಪ ದೊಡ್ಡದಾಗಿದೆ, ಇದರಲ್ಲಿ ಅಬ್ಸರ್ವ್ ಮಾಡಿ ನೋಡ್ಬೋದು. ಪೆಂಡೆಂಟ್ ಬಂದುಬಿಟ್ಟು ಐದು ಗ್ರಾಮ್ ಇದೆ ಎರಡು ಸೇರಿ. ಸೊ ಕ್ರಿಸ್ಟಲ್ ಬೀಡ್ಸು ದೊಡ್ಡದಾಗಿದೆ, ಮೂರು ಎಳೆ ಇದೆ. ನಿಮಗೇನಾದರೂ ಕ್ರಿಸ್ಟಲ್ ಬೀಡ್ಸು ಸಣ್ಣದಾಗಿ ಬೇಕು ಅಂದರೆ ಫಸ್ಟೇ ತೋರಿಸಿದ್ನಲ್ಲ ಆ ರೀತಿಯೂ ನೀವು ಮಾಡಿಸ್ಕೋಬೋದು. ನಾನು ಫುಲ್ ಲಾಸ್ಟಲ್ಲಿ ತೋರಿಸ್ತೀನಿ ನಿಮಗೆ ಎಲ್ಲ ಥರದ್ದು. ಸೊ ನೋಡಿ ಈ ರೀತಿ ಮಾಡಿಸ್ಕೋಬೋದು ನೀವು ಬೇಕಾದರೆ. ಸೊ ಇದಾದಮೇಲೆ ಇದರಲ್ಲೇ ನಿಮಗೆ ತುಂಬ ರೀತಿಯಾದ ಸ್ಟೋನ್ಸ್ಗಳು ಬರ್ತವೆ. ಇದೇ ಕಲರಲ್ಲಿ ಮಾಡಿಸ್ಕೋಬೇಕು ಅಂತ ಏನಿಲ್ಲ, ಗ್ರೀನು, ಬ್ಲ್ಯಾಕು, ನಿಮ್ಗೆ ಯಾವ ಕಲರ್ ಬೇಕೋ ಆ ಕಲರಲ್ಲಿ ನೀವು ಬೇಕಾದರೂ ಮಾಡಿಸ್ಕೋಬೋದು. ಸೊ ನಿಮಗೆ ಮಣಿ ಕ್ರಿಸ್ಟಲ್ ಬೀಡ್ಸು ದಪ್ಪ ಬೇಕು ಅಂತ ಅಂದರೆ ದಪ್ಪದಲ್ಲಿ ಮಾಡಿಸ್ಕೋಬೋದು, ಇಲ್ಲ ಸಣ್ಣ ಬೇಕು ಅಂತ ಅಂದರೆ ನಾನು ಫಸ್ಟೇ ತೋರಿಸಿದ್ನಲ್ಲ ಆ ರೀತಿ ಅಷ್ಟು ಸಣ್ಣ ಮಾಡಿಸ್ಕೋಬೋದು. ಲಾಸ್ಟಲ್ಲಿ ನಾನು ಎಲ್ಲ ಥರದ್ದು ನಿಮಗೆ ಒಂದು ಸಲ ತೋರಿಸ್ಬಿಡ್ತೀನಿ. ಇದಾದಮೇಲೆ ಇದೇ ರೀತಿ ಸಿಂಗಲ್ ಪೆಂಡೆಂಟ್ ಇರುವಂಥದ್ದು ಗ್ರೀನ್ ಕಿಸ್ ಕ್ರಿಸ್ಟಲ್ ಬೀಡ್ಸು ನೀವು ನೋಡ್ತಾ ಇರ್ಬೋದು. ಕ್ರಿಸ್ಟಲ್ ಬೀಡ್ಸ್ ಎಷ್ಟು ಸಣ್ಣದಾಗಿದೆ ಅಂತ ನೋಡ್ತಾ ಇರ್ಬೋದು. ಲಾಕ್ ಸಿಸ್ಟಮ್ ಕೂಡ ಇದೆ, ಏಳು ಗ್ರಾಮು ಪೆಂಡೆಂಟೇ ಇದೆ. ಸೊ ಇದರಲ್ಲಿ ನೀವು ಸರಗಳನ್ನ ತೊಗೊಂಡು ಮಡಿಕೊಂಬಿಡ್ಬೋದು, ಕಲರ್ ಕಲರ್ ತೊಗೊಂಡು ನಿಮ್ಗೆ ಯಾವ ಕಲರ್ ಬೇಕಾದ ರೀತಿ ತೊಗೊಂಡು ಮಡಿಕೊಂಡು ಬೇಕಾದರೆ ಈ ರೀತಿ ಪೆಂಡೆಂಟ್ನ ಮಾಡಿಸ್ಕೊಂಡ್ರೆ ಲಾಕ್ ಸಿಸ್ಟಮಲ್ಲಿ ಚೇಂಜ್ ಮಾಡ್ಕೋಬೋದು, ನಿಮಗೆ ಡ್ರೆಸ್ಸಿಗೆ ಮ್ಯಾಚ್ ಆಗುವ ರೀತಿ ಮಾಡಿಸ್ಕೋಬೋದು. ಈ ರೀತಿ ಸರಗಳು ಸಿಕ್ಕುತ್ತೆ ನಿಮಗೆ, ಒರಿಜಿನಲ್ ಕ್ರಿಸ್ಟಲ್ ಬೀಡ್ಸು ಸಿಗುತ್ತೆ, ಡೂಪ್ಲಿಕೇಟ್ ಕೂಡ ಸಿಗುತ್ತೆ ನಿಮಗೆ. ಸೊ ನೆಕ್ಸ್ಟ್ ಬಂದುಬಿಟ್ಟು ಎಲ್ಲರೂ ಗೋಲ್ಡೇ ಮಾಡಿಸ್ಕೊಳ್ಳೋದಕ್ಕಾಗಲ್ಲ ಅಲ್ವಾ, ಸಿಲ್ವರ್ನು ತುಂಬ ಜನ ಪ್ರಿಫರ್ ಮಾಡ್ತೀರಾ. ಅಂಥವರಿಗೆ ಒಂದೆರಡು ಸಿಲ್ವರ್ ಡಿಸೈನ್ಸ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಇದು ಸಿಲ್ವರು ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು. ಇದು ಒಂದು ಬ್ಯೂಟಿಫುಲ್ ಆಗಿರುವಂತಹ ಡಿಸೈನು. ಸೊ ಇದು ನಿಮಗೆ ಸಿಲ್ವರ್ ಅಂತ ಫೀಲೇ ಆಗಲ್ಲ, ಯಾಕಂದರೆ ಗೋಲ್ಡ್ ಪ್ಲೇಟೆಡ್ ಇರುತ್ತೆ, ಗೋಲ್ಡ್ ನೀರು ಹಾಕಿರ್ತಾರೆ. ಸೊ ಮಧ್ಯ ಮಧ್ಯದಲ್ಲಿ ಎಲ್ಲ ಈ ರೀತಿ ಒಂದೊಂದು ಮುತ್ತುಗಳನ್ನ ಕೊಟ್ಟು, ಮೀನ್ಸ್ ಗೋಲ್ಡ್ ಮಣಿಗಳನ್ನ ಕೊಟ್ಟು ಮಾಡಿರ್ತಾರೆ. ಪಿಕಾಕ್ ಡಿಸೈನ್ ಇರುವಂಥದ್ದು ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಸೊ ತುಂಬ ಚೆನ್ನಾಗಿರುತ್ತೆ. ತುಂಬ ಜನಕ್ಕೆ ಕೇಳ್ತಾ ಇರ್ತೀರ ಸಿಲ್ವರಲ್ಲಿ ತೋರಿಸಿ ಅಂತ ಹೇಳ್ಬಿಟ್ಟು. ಗೋಲ್ಡ್ ಪ್ಲೇಟೆಡ್ ಇರೋರು ಗೋಲ್ಡ್ ಮಾಡಿಸ್ಕೊಳಕ್ಕಾಗಲ್ಲ ಅಂದರೆ ಈ ರೀತಿ ಸಿಲ್ವರ್ ಮಾಡಿಸ್ಕೋಬೋದು. ಇದು ಬಂದುಬಿಟ್ಟು ಕ್ರಿಸ್ಟಲ್ ಬೀಡ್ಸಲ್ಲಿ ಇರುವಂಥದ್ದು ನೋಡ್ತಾ ಇರ್ಬೋದು. ಗ್ರೀನ್ ಇದೆ, ನಾನು ನಿಮಗೆ ರೆಡ್ ಕೂಡ ತೋರಿಸ್ತೀನಿ, ಮೀನ್ಸ್ ಮರೂನ್ ಕೂಡ ತೋರಿಸ್ತೀನಿ. ಐದೆಳೆ ಇರುವಂಥದ್ದು ತುಂಬ ಚೆನ್ನಾಗಿ ಬರುತ್ತೆ. ಈ ರೀತಿ ಮಾಡಿಸ್ಕೊಳ್ಳೋದಕ್ಕೆ ಎಷ್ಟು ಗ್ರಾಮ್ ಬೇಕಾಗುತ್ತೆ ಅಂದರೆ ನಿಮಗೆ ಒಂದು ಸಿಲ್ವರ್ ಆಗಿರೋದ್ರಿಂದ ಒಂದು ಮೂವತ್ತು ನಲ್ವತ್ತು ಗ್ರಾಮ್ ಆ ರೀತಿ ಬೇಕಾಗುತ್ತೆ. ಯಾಕಂದರೆ ಫುಲ್ ಫಿನಿಶಿಂಗ್ ನೀಟಾಗಿ ಕೊಟ್ಟಿರ್ತಾರೆ. ಹದಿನೈದರಿಂದ ಮೂವತ್ತು ಗ್ರಾಮ್ ಬೇಕಾಗುತ್ತೆ, ಯಾಕಂದರೆ ಫುಲ್ ಎಂಡಲ್ಲೂ ಕೂಡ ನಿಮಗೆ ಡಿಸೈನ್ ಇದೆ, ಮಧ್ಯದಲ್ಲೂ ಕೂಡ ಡಿಸೈನ್ ಇದೆ, ಪಿಕಾಕ್ ಡಿಸೈನ್ ಬಂದಿದೆ. ಸೊ ಇದು ಐದೆಳೆ ಇದೆ. ನಿಮ್ಗೇನಾದರೂ ಬೇಕು ಅಂತ ಅಂದರೆ ಮಾಡಿಸ್ಕೋಬೋದು ಈ ರೀತಿ ಕೂಡ. ಸಿಲ್ವರಲ್ಲೂ ಕೂಡ ನಿಮಗೆ ಸಿಗುತ್ತೆ. ಗೋಲ್ಡ್ ಮಾಡಿಸ್ಕೊಳ್ಳೋದಕ್ಕಾಗಲ್ಲ ಮೇಡಮ್, ಸಿಲ್ವರ್ನ ಬೇಕು ತೋರಿಸಿ ಅಂತ ಕೇಳಿದವರು ಬೇಕಾದರೆ ಈ ರೀತಿ ಡಿಸೈನ್ಸ್ನ ಮಾಡಿಸ್ಕೋಬೋದು. ಸೊ ಸೇಮ್ ಅದರಲ್ಲೇ ಸೇಮ್ ಅದೇ ಡಿಸೈನಲ್ಲೇ ಸಿಲ್ವರ್ ಅಂದರೆ ಆವಾಗಲೇ ಗ್ರೀನ್ ತೋರಿಸ್ದೆ ಅಲ್ವಾ, ಇವಾಗ ಮರೂನ್ನ ತೋರಿಸ್ತಾ ಇದ್ದೀನಿ ನೋಡಿ. ಐದೆಳೆ ಇರುವಂಥದ್ದು, ಮಧ್ಯದಲ್ಲಿ ಡಿಸೈನ್ ಬಂದುಬಿಟ್ಟು ಸ್ವಲ್ಪ ಚೇಂಜ್ ಆಗುತ್ತೆ. ಸೊ ನಿಮಗೇನಾದರೂ ಡಿಸೈನ್ಸ್ ಚೇಂಜ್ ಬೇಕು ಅಂದ್ರೂ ಮಾಡಿಸ್ಕೋಬೋದು, ಪೆಂಡೆಂಟ್ ಬೇಕು ಅಂದ್ರೂ ನೀವು ಮಾಡಿಸ್ಕೋಬೋದು ಬೇರೆ ಪೆಂಡೆಂಟ್ನ ರೀತಿಲಿ. ಸೊ ಮರೂನಲ್ಲಿ ಕೂಡ ಚೆನ್ನಾಗಿ ಕಾಣಿಸುತ್ತೆ, ಎಲ್ಲ ಸ್ಯಾರಿ ಮೇಲೂ ಚೆನ್ನಾಗಿ ಕಾಣಿಸುತ್ತೆ, ಎಲ್ಲ ಡ್ರೆಸ್ ಮೇಲೂ ಚೆನ್ನಾಗಿ ಕಾಣಿಸುತ್ತೆ. ಸೊ ನೋಡಿ ಬ್ಯೂಟಿಫುಲ್ಲಾಗಿದೆ. ನಿಮಗೇನಾದರೂ ಬೇಕು ಈ ರೀತಿ ಮಾಡಿಸ್ಕೋಬೇಕು ಅಂತ ಅಂದರೆ ನೀವು ಅಲ್ಲೇ ನಂಬರ್ ಕೂಡ ಇದೆ, ಅವ್ರನ್ನೇ ಕಾಂಟ್ಯಾಕ್ಟ್ ಮಾಡಿ ಮಾಡೋದಿದ್ರೂ ನೀವು ಮಾಡಿಸ್ಕೋಬೋದು. ಸೊ ನೆಕ್ಸ್ಟ್ ಬಂದುಬಿಟ್ಟು ಸಿಂಪಲ್ಲಾಗಿರುವಂಥ ಒಂದೇ ಒಂದು ಗ್ರಾಮಲ್ಲಿರುವಂಥದ್ದು. ಸೊ ಡಾರ್ಕ್ ಮರೂನ್ ಇದೆ ಇದು, ಕ್ರಿಸ್ಟಲ್ ಬೀಡ್ಸು. ಈ ರೀತಿ ನಾನು ತುಂಬ ತೋರಿಸಿದ್ದೀನಿ ಲೈಟ್ ವೆಯ್ಟ್ ಜ್ಯುವೆಲರೀಸ್ನ. ಒಂದೂವರೆ ಗ್ರಾಮಲ್ಲಿ ಬೇಕಾದರೂ ನೀವು ಮಾಡಿಸ್ಕೋಬೋದು, ಕಡಿಮೆ ಗ್ರಾಮಲ್ಲೂ ಕೂಡ. ಸೊ ತುಂಬ ನಾನು ಹಿಂದಿನ ವೀಡಿಯೋಗಳಲ್ಲಿ ತುಂಬ ತೋರಿಸಿದ್ದೀನಿ. ನಿಮಗೆ ಲೈಟ್ ವೆಯ್ಟ್ ಜ್ಯುವೆಲರೀಸ್ನೇ ಬೇಕು ಅಂತ ಹೇಳಿದ್ರೆ ನಾನು ಲೈಟ್ ವೆಯ್ಟ್ ಜ್ಯುವೆಲರೀಸ್ನೇ ತೋರಿಸ್ತೀನಿ ಕ್ರಿಸ್ಟಲ್ ಬೀಡ್ಸಲ್ಲಿ ಕೂಡ. ಸೊ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು, ಒಂದು ಗ್ರಾಮಲ್ಲಿ ಅಷ್ಟರಲ್ಲೇ ಇದೆ. ಸೊ ನೆಕ್ಸ್ಟ್ ಬಂದುಬಿಟ್ಟು ಫಸ್ಟ್ ತೋರಿಸಿದ್ನಲ್ಲ ಆ ರೀತಿ ತುಂಬ ಎಳೆ ಇರುವಂಥದ್ದು, ಗ್ರೀನ್ ಮಣಿನಲ್ಲಿ ಇರುವಂಥದ್ದು ನೋಡ್ತಾ ಇರ್ಬೋದು. ತುಂಬ ಚೆನ್ನಾಗಿ ಕಾಣಿಸುತ್ತೆ ಗ್ರೀನ್ ಕೂಡ. ನೀವು ಯಾವ್ದು ಹಾಕಿದ್ರೂ ಚೆನ್ನಾಗಿ ಕಾಣಿಸುತ್ತೆ. ಸೊ ನಾನು ಲೈಟಾಗಿ ತೋರಿಸ್ಕೊಂಡು ಹೋಗ್ಬಿಡ್ತೀನಿ. ಇದೊಂದು ಬಂದು ಒಂದು ಗ್ರಾಮ್ ಇದೆ, ಒಂದೂವರೆ ಗ್ರಾಮ್ ಅಷ್ಟು ಪೆಂಡೆಂಟು. ಸೊ ನಾನು ಆಲ್ರೆಡಿ ತೋರಿಸಿದ್ದೀನಿ ಇದೆಲ್ಲನೂ, ಜಸ್ಟ್ ಒಂದು ಸಲ ಎಲ್ಲನೂ ಒಂದು ಸಲ ತೋರಿಸ್ಬಿಡ್ತೀನಿ. ಪೆಂಡೆಂಟ್ ಕೂಡ ನೀವು ಕಡಿಮೆ ಗ್ರಾಮಿಂದನೂ ಮಾಡಿಸ್ಕೋಬೋದು, ಸ್ವಲ್ಪ ಗಟ್ಟಿ ಬೇಕು ಅಂದರೆ ಜಾಸ್ತಿ ಗ್ರಾಮಲ್ಲಿ ಮಾಡಿಸ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ನಂಗೆ ಅನಿಸುತ್ತೆ. ಸೊ ನೀವು ಒಂದು ಕಡೆಯೂ ಬೇಕಾದರೂ ಕೊಡಿಸ್ಕೋಬೋದು, ಎರಡು ಕಡೆಯೂ ಬೇಕಾದರೂ ಕೊಡಿಸ್ಕೋಬೋದು. ಯಾವುದ್ಯಾವುದಕ್ಕೆ ಹೆಂಗೆ ಹೆಂಗೆ ಕಾಣಿಸುತ್ತೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೀವು ಯಾವ ಮಣಿಗಾದರೂ ಹಾಕ್ಕೊಳ್ಳಿ, ಯಾವ ಕಲರ್ ಬೀಡ್ಸ್ಗಾದರೂ ಹಾಕ್ಕೊಳ್ಳಿ, ಒಂದು ಸೈಡಾದರೂ ಹಾಕ್ಕೊಳ್ಳಿ, ಎರಡು ಸೈಡಾದರೂ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಸೊ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ನಿಮಗೆ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋ ವೀಡಿಯೋನ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much.